ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನನ್ನ ಪಾತ್ರದ ಹೆಸರು ನಕ್ಷತ್ರ ಅಂತ. ಆ, ಒಂದು ಫಿಸಿಯೋಥೆರಪಿಸ್ಟ್ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಮೂವಿಲಿ ಅದು ಕ್ರಿಕೆಟ್ ಕಾನ್ಸೆಪ್ಟ್ ಕೂಡ ಇದೆ. ಸೊ ಇವರಿಗೆಲ್ಲ ಏಟ್ ಬಿದ್ದಾಗೆಲ್ಲ ನಾನು ಹೋಗಿ ಟ್ರೀಟ್ ಮಾಡ್ತಾ ಇದ್ದೀನಿ, ಮಾಡ್ತಾ ಇರ್ತೀನಿ ಸಿನಿಮಾದಲ್ಲಿ. ಅದು ಮಾಡ್ತಾ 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 ಓ ಟಿ ಪಿ ಆಗಿಬಿಡುತ್ತೆ, ಓ ಟಿ ಪಿ ಆಗಿಬಿಡುತ್ತೆ.
ಹ್ಞೂ, ಕತೆ ಹೇಳ್ಬಿಡಿ. ಹ್ಞೂ,
ಓಕೆ, ಮಾಡ್ತಾ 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 ಮಾಡ್ತಾ
ಮಾಡ್ತಾ ಮಾಡ್ತಾ ಮಾಡ್ತಾ ಕತೆ ಹೇಳ್ಬಿಡಿ, ನಾ ಮನೆಗೆ ಹೋಗ್ತೀನಿ.
ಫೀಲ್ಡಲ್ಲಿ ಇರ್ತಾರೆ, ಆದರೆ ಕ್ರಿಕೆಟಲ್ಲಿ ಇರ್ತಾರೆ, ಜಾಸ್ತಿ ಜಗಳನೂ ಆಡ್ತಾರೆ, ಆದರೆ ಕ್ರಿಕೆಟ್ಗೋಸ್ಕರ ಜಗಳ ಆಡಲ್ಲ, ಇನ್ಯಾವುದಕ್ಕೋ ಜಗಳ ಆಡ್ತಾರೆ. ನೀವು ಬರ್ತೀರಾ, ನೆಕ್ಸ್ಟ್ ಏನಾಗುತ್ತೆ ಕ್ಲೈಮ್ಯಾಕ್ಸಲ್ಲಿ?
ಅದು ನವೆಂಬರ್ ಫೋರ್ಟೀನ್ ಗೊತ್ತಾಗುತ್ತೆ.
ಸೊ ಹೇಗೆ ಅನ್ಸುತ್ತೆ ಶೂಟಿಂಗ್ ಆಗಿರ್ಬೋದು? ಈ ಅಲ್ಲ, ನೀವು ಇಲ್ಲೆಲ್ಲೋ ಇದ್ರಿ ಬೆಂಗಳೂರಲ್ಲಿ ಕನ್ನಡದಲ್ಲಿ, ಆಮೇಲೆ ಸಡನ್ನಾಗಿ ಅದೇನದು ತೆಲುಗುಗೆ ಹೋದ್ರಿ, ಆಮೇಲೆ ಈಗ ಕಣ್ಮರೆ ಆದ್ರಿ, ಈಗ ಹಾಂ ಸಾರಿ ತಮಿಳು, ಈಗ ನೋಡಿದ್ರೆ ಲವ್ ಅಂತ ಹೇಳ್ಬಿಟ್ಟು ಬಂದಿದ್ದೀರಾ, ಏನು ಕತೆ ನಿಮ್ಮದು ಅಂತ?
ತಮಿಳ್ ಮಾಡಿದೆ, ತಮಿಳ್ ಮಾಡಿದೆ, ತಮಿಳ್ ಮಾಡಿದೆ. ಆಮೇಲೆ ಹಿಂದಿ ಒಂದು ಕಂಪ್ಲೀಟ್ ಆಗಿದೆ.
ಓ, ಬಾಲಿವುಡ್ಗೂ ಹೋದ್ರಾ? Super exclusive.
ಜಾನ್ವಿಕಾ ಅಂತ ಹೆಸರು ಚೇಂಜ್ ಆದಮೇಲೆ ಎಲ್ಲ ಕಡೆ ಪ್ಯಾನ್ ಇಂಡಿಯಾ.
ಹಾಂ, ಸುತ್ತುತ್ತಿದ್ದಾರೆ.
ಎಲ್ಲರೂ ಕೇಳ್ತಾ ಇದ್ದಾರೆ ಅದು ಆಸ್ಟ್ರಾಲಜಿ ನಂಬರ್ ಕೊಡಿ ಅಂತ.
ಓ ಹೌದಲ್ಲ, ತಗೊಂಬಿಡೋಣ ನಾವು ಎಲ್ಲಾದರೂ ಬಾಲಿವುಡ್ಡಲ್ಲಿ ಹೋಗಿ ಆ್ಯಂಕರ್ ಆಗ್ಬೋದಲ್ಲ.
ಸೊ ಎಲ್ಲೇ ಹೋದ್ರು ಮತ್ತೆ ಬರೋದು ಕನ್ನಡ ಕನ್ನಡಕ್ಕೆ.
ಕನ್ನಡ ಮಾತೃಭಾಷೆ.
ಮತ್ತು ಯಾ ಸೊ ಕನ್ನಡದಲ್ಲಿ ಸರ್ ಸಿನಿಮಾ ಅವಕಾಶ ಕೊಟ್ಟರು, ಎರಡೆರಡು ಲ್ಯಾಂಗ್ವೇಜಲ್ಲಿ, ತೆಲುಗು ಮತ್ತು ಕನ್ನಡ. ಸೊ ತುಂಬ ಖುಷಿ ಆಯಿತು, ಒಪ್ಕೊಂಡೆ.